ಹೆಂಗಸರಿಗೆ ಅದ್ಭುತವಾದ ಕಿವಿಮಾತುಗಳು. ಬೆಳಿಗ್ಗೆ ಬೇಗ ಏಳಿ. ಇದರಿಂದ ದಿನನಿತ್ಯದ ಕೆಲಸಗಳು ಆತಂಕವಿಲ್ಲದೆ ಸುಲಭವಾಗಿ ಸಾಗುತ್ತವೆ. ದಿನನಿತ್ಯದ ಅಡುಗೆಯಲ್ಲಿ ಶುಂಠಿ, ಮೆಣಸು, ಪುದೀನ, ನಿಂಬೆಹಣ್ಣು, ಕೊತ್ತಂಬರಿ, ಕರಿಬೇವು, ಕಸೂರಿ ಮೇಥಿಯಂತಹ ಆಹಾರ ಪದಾರ್ಥಗಳನ್ನು ಆರೋಗ್ಯ ಕಾಪಾಡಿಕೊಳ್ಳಲು ಕಡ್ಡಾಯವಾಗಿ ಬಳಸಿ. ನಿಮ್ಮ ಮನೆಯಲ್ಲಿ ಆದಷ್ಟು ದುಡ್ಡನ್ನು ಉಳಿತಾಯ ಮಾಡಿ. ಇದರಿಂದ ಕಷ್ಟ ಕಾಲದಲ್ಲಿ ಬೇರೆಯವರ ಹತ್ತಿರ ಹಣವನ್ನು ಕೇಳುವ ಪ್ರಸಂಗ ಬರುವುದಿಲ್ಲ. ಟೀ ಕಾಫಿಯನ್ನು ಹಿತಮಿತವಾಗಿ ಸೇವಿಸಿ. ಇಲ್ಲದಿದ್ದರೆ ಗ್ಯಾಸ್ಟ್ರಿಕ್ ಆಸಿಡಿಟಿಯಂತಹ ಸಮಸ್ಯೆಗಳಿಂದ ಬಳಲಬೇಕಾಗುತ್ತದೆ. ರಾತ್ರಿ ಊಟವಾದ ನಂತರ ತಪ್ಪದೇ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಮಲಗಿ. ಇದರಿಂದ ನೆಮ್ಮದಿಯಾಗಿ ಬೆಳಿಗ್ಗೆ ಅಡುಗೆ ಕಾರ್ಯದಲ್ಲಿ ತೊಡಗಲು ಸುಲಭವಾಗುತ್ತದೆ. ಬಿಡುವಿನ ಸಮಯದಲ್ಲಿ ಬೇರೆ ಹೆಂಗಸರ ಜೊತೆಗೆ ಹರಟೆ ಹೊಡೆಯುವ ಬದಲು ನಿಮಗೆ ಇಷ್ಟವಾಗುವ ಅಥವಾ ಉಪಯೋಗವಾಗುವ ಯಾವುದಾದರೂ ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಮಕ್ಕಳಿಗೆ ಅವಾಚ್ಯ ಕೆಟ್ಟ ಶಬ್ದಗಳಿಂದ ಎಂದಿಗೂ ಬೈಯಬೇಡಿ. ಏಕೆಂದರೆ ಮಕ್ಕಳ ಮನಸ್ಸು ಬಿಳಿ ಹಾಳೆಯಂತೆ. ಹಾಗಾಗಿ ನೀವು ಬೈಯುವಂತಹ ಶಬ್ದಗಳನ್ನು ಕಲಿತು ಭವಿಷ್ಯದಲ್ಲಿ ಇನ್ನೊಬ್ಬರಿಗೆ ಬೈಯುವ ಸಾಧ್ಯತೆ ಇರುತ್ತದೆ. ದಿನನಿತ್ಯ ತಪ್ಪದೇ ಸ್ನಾನ ಮಾಡಿ, ತಲೆ ಬಾಚಿ, ಸ್ವಚ್ಛವಾದ ಬಟ್ಟೆ ಧರಿಸಿ. ಇದರಿಂದ ನಿಮ್ಮ ಮನಸ್ಸು ಸದಾ ಲವಲವಿಕೆಯಿಂದ ಪ್ರಶಾಂತವಾಗಿರುತ್ತದೆ. ಸದಾ ಮನೆಯಲ್ಲೇ ಇರುತ್ತೇವೆ ಎಂದುಕೊಂಡು ಪೂರ್ತಿ ದಿನ ನೈಟಿಯಲ್ಲೇ ಇರಬೇಡಿ. ನಿಮಗೆ ನೀವು ಸುಂದರವಾಗಿ ಕಾಣುವ ಹಾಗೆ ದಿನನಿತ್ಯ ತಯಾರಾಗಿ. ಇದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತದೆ. ದಿನನಿತ್ಯ ಬಿಡುವಿನ ಸಮಯದಲ್ಲಿ ಏನಾದರೂ ಹೊಸದನ್ನು ಕಲಿಯಲು ಪ್ರಯತ್ನಿಸಿ. ಉದಾಹರಣೆಗೆ ಹೊಸ ಅಡುಗೆ ರೆಸಿಪಿ, ಪುಸ್ತಕ ಓದುವುದು, ಟೇಲರಿಂಗ್ ಮುಂತಾದವು. ಜಗತ್ತಿನಲ್ಲಿ ನಡೆಯುತ್ತಿರುವ ಆಗು ಹೋಗುಗಳನ್ನು ತಪ್ಪದೇ ದಿನನಿತ್ಯ ತಿಳಿದುಕೊಳ್ಳಿ. ಹೇಗೆಲ್ಲ ತಂತ್ರಜ್ಞಾನ ಮುಂದುವರಿಯುತ್ತದೆಯೋ ಅದರ ಜೊತೆ ನೀವು ಕೂಡ ಹೆಜ್ಜೆ ಹಾಕಿ. ಮನೆಯನ್ನು ಆದಷ್ಟು ಸ್ವಚ್ಛವಾಗಿಟ್ಟುಕೊಳ್ಳಿ. ಮನೆ ಸ್ವಚ್ಛವಾಗಿದ್ದಷ್ಟು ಮನಸ್ಸು ಕೂಡ ಅಷ್ಟೇ ಸ್ವಚ್ಛವಾಗಿರುತ್ತದೆ. ತಂಗಳನ್ನು ತಿನ್ನಬೇಡಿ. ಆರೋಗ್ಯದಿಂದಿರಲು ಸೌಂದರ್ಯ ವೃದ್ಧಿಗಾಗಿ ದಿನನಿತ್ಯ ಕನಿಷ್ಠ ಪಕ್ಷ 8 ಗಂಟೆಗಳ ಕಾಲ ನಿದ್ರೆ ಮಾಡಿ.
ಮನೆಯಲ್ಲಿ ದಿನನಿತ್ಯ ತಪ್ಪದೆ ತುಳಸಿ ಪೂಜೆ ಮಾಡಿ. ಎಲ್ಲಿ ತುಳಸಿ ಪೂಜಿಸಲ್ಪಡುವಳೋ ಅಂತಹ ಮನೆಯಲ್ಲಿ ಲಕ್ಷ್ಮೀನಾರಾಯಣರ ವಾಸವಿರುತ್ತದೆ. ಎಂದಿಗೂ ಹರಿದ ಬಟ್ಟೆ ಧರಿಸಬೇಡಿ. ಇದರಿಂದ ಮನೆಗೆ ದರಿದ್ರ ಒಕ್ಕರಿಸುತ್ತದೆ, ಹಾಗೆ ಅನಾರೋಗ್ಯ ಕಾಡುತ್ತದೆ. ಹೆಂಗಸರು ಮಂಗಳವಾರ, ಗುರುವಾರ, ರವಿವಾರ ಯಾವುದೇ ಕಾರಣಕ್ಕೂ ತಲೆ ಸ್ನಾನ ಮಾಡಲೇಬಾರದು. ಮನೆಯ ಬಾಗಿಲನ್ನು ಸದಾ ಸ್ವಚ್ಛವಾಗಿರಿಸಿ. ಹಾಗೆ ಪುಟ್ಟದಾದರೂ ಸರಿ ಒಂದು ರಂಗೋಲಿಯನ್ನು ಹಾಕುವುದನ್ನು ತಪ್ಪದೇ ಮರೆಯಬೇಡಿ. ಇದರಿಂದ ಮನೆಯಲ್ಲಿ ಮನಸ್ಸಲ್ಲಿ ಧನಾತ್ಮಕ ಶಕ್ತಿ ಆವರಿಸುತ್ತದೆ. ಹಾಗೆ ನನ್ನ ಮಾಹಿತಿ ಇಷ್ಟವಾದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಪ್ಪದೇ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.